Welcome to my channel hashtag Suvarna Panchayathi. ನಾನು ನಿಮ್ಮ ಆನಂದ ರೆಡ್ಡಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ಮಜರಾಹೊಸಹಳ್ಳಿ ಮತ್ತು ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿಗಳಲ್ಲಿ ಕೆರೆಗಳು ತುಂಬಾಗ್ಯಾವೆ. ಅಂದರೆ ಕೆರೆ ತುಂಬಾಗೈತೆ ಅಂದರೆ ಗಲೀಜು ನೀರೆಲ್ಲ, ಇಂಡಸ್ಟ್ರಿಯಲ್ ನೀರೆಲ್ಲ ಬಂದು ಕೆರೆ ತುಂಬಾಗೈತೆ. ಕಲುಷಿತ ನೀರಿದೆ, ಎಲ್ಲ ಪೂರ್ತಿ ಕಲುಷಿತ ನೀರು. ಅದಕ್ಕೋಸ್ಕರನೇ ಮಜರಾಹೊಸಹಳ್ಳಿ ಮತ್ತು ದೊಡ್ಡ ತುಮಕೂರು ಗ್ರಾಮಸ್ಥರು ಸೇರಿ ಈ ಆಗಸ್ಟ್ ಹದಿನೈದನೇ ತಾರೀಕು ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ಕಪ್ಪು ಬಾವುಟ ಹಾರಿಸಬೇಕು ಅಂತ ಎಚ್ಚರಿಕೆ ನೀಡಿದ್ದಾರೆ. ಎಚ್ಚರಿಕೆ ಅಂತಂದರೆ ನಮ್ಮ ಕೆರೆ ರಕ್ಷಣೆ ಮಾಡಬೇಕಿತ್ತು, ರಕ್ಷಣೆ ಮಾಡ್ತಾ ಇಲ್ಲ ಅಧಿಕಾರಿಗಳು ಮತ್ತು ಸರ್ಕಾರ. ನಾವು ನಮ್ಮ ಜೀವನಕ್ಕೆ ತೊಂದರೆ ಆಗ್ತಾ ಇರೋದೇ ಆಗ್ತಾ ಇರ್ತಕ್ಕಂಥ ಉದ್ದೇಶದಿಂದ ನಾವು ಈ ಕಪ್ಪು ಬಾವುಟ ಹಾರಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇದು ಇಲ್ಲಿ ದೊಡ್ಡ ತುಮಕೂರು ಮತ್ತು ಮಜರಾಹೊಸಹಳ್ಳಿ ರೈತರು, ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಕೆರೆ ಹತ್ರಕ್ಕೆ ಬಂದು ಇವೆಲ್ಲ ಕಪ್ಪು ಬಾವುಟ ಹಾರಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಇದು ಸರ್ಕಾರದ ವಿರುದ್ಧವಾಗಲ್ಲ ಮತ್ತು ಅಧಿಕಾರಿಗಳ ವಿರುದ್ಧವಾಗಲ್ಲ. ನಮ್ಮ ಎರಡು ಗ್ರಾಮಗಳಿಗೆ ಸೇರಿರ್ತಕ್ಕಂಥ ಕೆರೆಗಳು ಪೂರ್ತಿ ವ್ಯರ್ಥಗಳು ಮತ್ತು ರಾಸಾಯನಿಕ ಕಲುಷಿತ ಆಗಿರತಕ್ಕಂಥ ನೀರಿದು. ನಾವು ಕುಡಿಯೋಕ್ಕೂ ಯೋಗ್ಯವಿಲ್ಲ ಈ ನೀರು, ಮತ್ತು ಹಸುಗಳನ್ನು ಕುಡಿಸೋಕ್ಕೆ ಯೋಗ್ಯತೆ ಇಲ್ಲ ಈ ನೀರಿಗೆ. ಅದಕ್ಕೋಸ್ಕರನೇ ನಾವು ಜೀವನ ಮಾಡೋದು ತುಂಬ ಕಷ್ಟ ಆಗ್ತೈತೆ ಅಂಥೇಳಿ ಆ ಗ್ರಾಮಸ್ಥರು ಹೇಳಿರ್ತಕ್ಕಂಥದ್ದು. ಅಲ್ಲಿ ಪ್ರಮುಖವಾಗಿ ದೊಡ್ಡ ತುಮಕೂರಿಗೆ ಸೇರಿರ್ತಕ್ಕಂಥ ವೈದ್ಯರು ಡಾಕ್ಟರ್ ಆಂಜಿನಪ್ಪನವರು ಮಾತನಾಡಿದ್ದಾರೆ. ನಮ್ಮ ಸಮಸ್ಯೆ, ಅವರ ಸಮಸ್ಯೆ ಬಗ್ಗೆ ಮಾತನಾಡಿದ್ದಾರೆ. ನಮಗೆ ಈ ಥರ ಸಮಸ್ಯೆಗಳಿತ್ತು ಅಂತ. ನಾನು ಚಿಕ್ಕ ವಯಸ್ಸಿನಿಂದ ಚಿಕ್ಕ ವಯಸ್ಸಿನಲ್ಲಿ ಇದೇ ಕೆರೆಯಲ್ಲಿ ನೀರು ಕುಡ್ದಿದ್ದೀನಿ, ಇದೇ ನೀರಿಂದಾನೇ ನಾವು ಅಡುಗೆ ಮಾಡ್ಕೊಂಡಿದ್ದೀವಿ. ಇವತ್ತು ಕನಿಷ್ಠ ನಾವು ಕುಡಿಯೋಕ್ಕಲ್ಲ, ಹಸುಗಳು ಕುಡಿಯೋಕ್ಕೂ ಯೋಗ್ಯವಾದ ಯೋಗ್ಯ ಇಲ್ಲ ಈ ನೀರು. ಪೂರ್ತಿ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಬ ದೊಡ್ಡಬಳ್ಳಾಪುರ ನಗರಸಭೆಯ ನೀರೆಲ್ಲ ಸೇರಿ ಕೆರೆ ತುಂಬೋಗೈತೆ ನೋಡ್ರಿ. ಅಷ್ಟೋ ಇಷ್ಟೋ ಮಳೆ ಬಿದ್ದೈತೆ, ಈ ಸಣ್ಣ ಮಳೆಗೆ ಈ ದೊಡ್ಡ ಕೆರೆ ತುಂಬೋಗೈತೆ. ಬಟ್ ಆ ನೀರೆಲ್ಲ ಮಳೆ ನೀರಲ್ಲ, ದೊಡ್ಡಬಳ್ಳಾಪುರ ನಗರಸಭೆ ನೀರು ಮತ್ತು ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲ್ ಏರಿಯಾದಿಂದ ಬರ್ತಕ್ಕಂಥ ಕಲುಷಿತ ನೀರು ಸೇರಿ ತುಂಬೋಗಿರೋದು. ಈ ಈ ಕಲುಷಿತವಾಗಿರೋ ನೀರನ್ನು ಮೂರು ಸತಿ ಶುದ್ಧೀಕರಣ ಮಾಡಿ ಜನರಿಗೆ ಕೊಡಬೇಕು ಅಂತ ಆದೇಶ ಇರೋದು. ಆದರೆ ಇತ್ತ ನಗರಸಭೆಯವರಾಗಲಿ, ಇತ್ತ ಇಂಡಸ್ಟ್ರಿಯಲ್ ಏರಿಯಾ ಇಂಡಸ್ಟ್ರಿಯಲ್ ಏರಿಯಾದವರಾಗಲಿ ಯಾರೂ ಕೂಡ ತಲೆ ಕೆಡಿಸ್ಕೊಂತ ಇಲ್ಲ ಅಂತೆ. ಅದಕ್ಕೋಸ್ಕರನೇ ನಾವು ನಮ್ಮ ಮನೆಗಳ ಮೇಲೆ ಕಪ್ಪು ಬಾವುಟ ಹಾರಿಸ್ತೀವಿ ಅಂತೇಳಿ ಆ ರೈತರು ಮತ್ತು ಆ ಜನ ಗ್ರಾಮಸ್ಥರು ಎಲ್ಲರೂ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ.
ಸರ್ಕಾರ ಸರ್ಕಾರಂತೆ ಸರ್ಕಾರ ಎಲ್ಲಿವರೆಗೂ ಹೋರಾಟ? ನಮ್ಮ ಕೆರೆ ನಮ್ಮ ಹಕ್ಕು. ಅರ್ಕಾವತಿ ನದಿ ಹೋರಾಟ ಸಮಿತಿಗೆ.
ಸ್ನೇಹಿತರೆ, ಇವತ್ತಿನ ಇವತ್ತಿನ ಪ್ರಮುಖ ವಿಚಾರ ಏನು ಅಂತ ಹೇಳಿದ್ರೆ, ನಾವು ಸತತವಾಗಿ ನಾಲ್ಕು ವರ್ಷಗಳ ನಿರಂತರ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀವಿ ನಾವು ಮೂಲಭೂತ ಹಕ್ಕುಗಳಿಗೋಸ್ಕರ. ಒಂದು ಸಣ್ಣ ಒಂದೇ ಒಂದು ನಿಮಿಷ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಇಪ್ಪತ್ತೊಂದು ಹದಿನೆಂಟು ಕೊಳವೆ ಬಾವಿಗಳು, ಹದಿನೇಳು ಕೊಳವೆ ಬಾವಿಗಳು ಫೈಲ್ ಬಂತು ದೊಡ್ಡತುಮಕೂರು ಗ್ರಾಮ ಪಂಚಾಯತಿಯಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಹದಿನೆಂಟಕ್ಕೆ ಹದಿನೇಳು ಕೊಳವೆ ಬಾವಿಗಳು ಫೇಲ್ಯೂರ್ ಬಂತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಪ್ಪು ನೀರು ಬರ್ತಾ ಇದೆ. ಈಗ ಬರೀ ನಾಲ್ಕು ವರ್ಷಗಳಲ್ಲಿ ಚೆನ್ನಾಗಿದ್ದಂಥ ಕೆರೆಯಲ್ಲಿ ನೀರು ಕುಡಿತಾ ಇದ್ವಿ, ಇವತ್ತು ಕೊಳವೆ ಬಾವಿಗಳು ಕಪ್ಪು ನೀರು ಬರ್ತಾ ಇದೆ. ಇಷ್ಟು ಹಾಳಾಗೋಗಿದೆ. ನಾವು ನಾಲ್ಕು ವರ್ಷ ನಿರಂತರವಾಗಿ ಹಿಂದಿನ ಸ್ವತಂತ್ರ ದಿನಾಚರಣೆ ಕಪ್ಪು ಬಾವುಟ ತೋರಿಸ್ತೀವಿ, ಆ ಮತ್ತೆ ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂದಾಗ ಡಿ ಸಿ ಅವರೆಲ್ಲ ಬಂದು ಅವ್ರ ಸರಿ ಬೇಡ, ನಮ್ಗೆ ಅವಕಾಶ ಕೊಡಿ, ನಿಮ್ಮ ನೀವು ಕೇಳ್ತಾರೆ ನ್ಯಾಯಪರವಾಗಿದೆ, ನಾವು ನಿಮಗೆ ಅವಕಾಶ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದೇ ಮುಖ್ಯ ಬೇಕಾಗಿರೋದು ಮೂರನೇದು ಶುದ್ಧೀಕರಣ ಆಗಬೇಕು ಅಂತ. ಆದ್ರೆ ಇಲ್ಲಿ ಮೂರನೇದು ಶುದ್ಧೀಕರಣ ನಾಲ್ಕು ತಿಂಗಳಲ್ಲಿ ಆಗ್ತೈತೆ ಅಂತ ಹೇಳಿದ್ರು ಹಿಂದೆ ಡಿ ಸಿ ಅವರು ನಾವು ಉಪವಾಸ ಸತ್ಯಾಗ್ರಹ ಬಂದಿದ್ದಾಗ. ಆದ್ರೆ ಇವಾಗ ಎರಡು ನಾಲ್ಕು ವರ್ಷ ಆದ ಬಂದ್ರು ಕೂಡ ಜಮೀನು ಕೂಡ ಕೊಂಡ್ಕೊಂಡಿಲ್ಲ. ಕೇಳಿದ್ರೆ ಜಮೀನು ಹಣಕಾಸಿನ ತೊಂದರೆ ಇದೆ, ದುಡ್ಡಿಲ್ಲ ಅಂತ ಹೇಳ್ತಾರೆ. ಅಲ್ಲ, ಇವತ್ತು ಒಂದು ತಮ್ಮ ಮಾಧ್ಯಮದಲ್ಲಿ ಬಂದಿರೋ ಪ್ರಕಾರ ಮುಖ್ಯಮಂತ್ರಿಗಳ ಮನೆಯಲ್ಲಿ ಟೀ ಕಾಫಿಗೆ ಇನ್ನೂರು ಕೋಟಿ ರೂಪಾಯಿ, ನಾಯಿಗಳಿಗೆ ಬಿರಿಯಾನಿ ಹಾಕೋಕ್ಕೆ ಎರಡು ಮೂರು ಕೋಟಿ ರೂಪಾಯಿ, ನಮ್ಗೆ ಬೇಕಾಗಿರೋ ಒಂದು ಐವತ್ತು ಅರವತ್ತು ಕೋಟಿ ಸರ್ಕಾರಕ್ಕೆ ನದಿ ಉಳ್ಸೋಕೆ, ಅರ್ಕಾವತಿ ನದಿ ಉಳ್ಸೋಕೆ ಐವತ್ತು ಕೋಟಿ ಇಲ್ಲ ಅಂತ ಹೇಳಿದ್ರೆ ನಾವೇನಂತ ಹೇಳೋಣ. ಆ ಉದ್ದೇಶಕ್ಕೋಸ್ಕರ ಈ ಬಾರಿ ಸ್ವತಂತ್ರ ದಿನಾಚರಣೆ ದಿವಸ ನಮ್ಮ ಇಲ್ಲಿವರೆಗೂ ಆ ಅಧಿಕಾರಿ ಮಾತು ಕೇಳ್ಕೊಂಡ್ ಬಂದ್ವಿ. ಈ ಸರಿ ನಮ್ಮ ಸ್ವತಂತ್ರ ದಿನಾಚರಣೆ ದಿವಸ ನಾವು ಈ ನಮ್ಮ ಮನೆಗಳ ಮೇಲೆ ಕಪ್ಪು ಔಟ್ ಆಡಿಸ್ತೀವಿ ಅನ್ನೋದನ್ನ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ. ಇನ್ನು ಮಿಕ್ಕಿದೆಲ್ಲ ನಮ್ಮ ಸ್ನೇಹಿತರು, ಹಿರಿಯರು, ನಮ್ಮ ಡಾಕ್ಟ್ರು ಮತ್ತೆ ಸತೀಶ್ ಅಲ್ಲಿ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ ಆತ್ಮೀಯರೇ, ಮಾಧ್ಯಮ ಮಿತ್ರರೇ. ಮೊದಲನೇದಾಗಿ ನಾನು ನಿಮ್ಗೆ thanks ಹೇಳಬೇಕು. ಯಾಕಂದ್ರೆ ನಾನು ಯಾವುದೇ ಕಾರ್ಯಕ್ರಮಕ್ಕೆ ಬಂದಾಗಲೂ ಕಳೆದ ನಾಲ್ಕು ವರ್ಷದಿಂದ ನೀವು ನಮ್ಮ ಜೊತೆಯಲ್ಲಿ ಇದ್ಕೊಂಡು, ಈಗ ತಾನೇ ನಮ್ಮ ವಸಂತ ಕುಮಾರ್ ಮಾತನಾಡಿದ್ರು, ನಾಲ್ಕು ವರ್ಷದಿಂದ ಇದು ಸತತ ಹೋರಾಟ. ಈ ಎಲ್ಲ ಯಂಗ್ಸ್ಟರ್ಸ್ ನನ್ನ ಜೊತೆಯಲ್ಲಿದ್ದಾರೆ, ನನಗಿನ್ನ ಹಿರಿಯರು ಚಿಕ್ಕಣ್ಣಪ್ಪ ಮಾಸ್ಟರ್ ಇದ್ದಾರೆ. ನನಗೆ ಎಪ್ಪತ್ತು ವರ್ಷ ಇವತ್ತು. ನಮ್ಮ ಕೆರೆ ಏರಿಯಾ ಮೇಲೆ ನನ್ನ ಜಮೀನು ಇಲ್ಲೇ ಇದೆ, ನನ್ನಮ್ಮ ಇಲ್ಲೇ ನಾಗರ ಪೂಜೆ ಮಾಡೋರು. ಆವಾಗ ನಾವು ಕಳೆ ಕೀಳುವಾಗ ಆ ನೀರನ್ನೇ ಕುಡಿಯಬೇಕು. ಕೊರವ ಮೀನ್ ಸಿಗೋದು ನಮ್ಗೆ, ಬಕ್ಕೆ ಕೈ ಹಾಕಿದ್ರೆ ಏಡಿಕಾಯಿ ಸಿಗೋದು. ಇವತ್ತು ನೋಡಿದ್ರೆ ರಾಗಿ ಬೆಳೆಯುವಂತ ಪರಿಸ್ಥಿತಿ. ಅದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಇವತ್ತು ನಾವು ಬ ಮನುಷ್ಯರು ಬದುಕಲಿಕ್ಕೆ, ಗಿಡಗಳಂತೂ ಬದುಕಲಿಕ್ಕೆ ಆಗೋದೇ ಇಲ್ಲ. ಇವತ್ತಿನ ಪರಿಸ್ಥಿತಿ, ಒಬ್ಬ ವೈದ್ಯನಾಗಿ, ನಾನೊಬ್ಬ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿ ಸಾಕಷ್ಟು ಬಗ್ಗೆ ನೀರಿನ ಈ ಅವ್ಯವಸ್ಥೆ ಬಗ್ಗೆ ನಾನು ಮಾತನಾಡಿದ್ದೀನಿ. ಮನುಷ್ಯನಿಗೆ ಮತ್ತು ಪ್ರಾಣಿಗಳಿಗೆ ಕುಡಿಬೇಕಾದ್ರೆ ಪೋರ್ಟಬಲ್ ವಾಟರ್ ಅಂತೀವಿ ನಮ್ಮ ಭಾಷೆಯಲ್ಲಿ. Potable, P O T A B L ಅಂದ್ರೆ ಕುಡಿಲಿಕ್ಕೆ ಯೋಗ್ಯವಾದ ನೀರು. ಅದೇ ನೀರನ್ನು ನಾವು ಬೇರೆ ಪರ್ಪಸ್ ಯೂಸ್ ಮಾಡ್ತೀವಿ, ಸ್ನಾನಕ್ಕಾಗ್ಲಿ ಬೇರೆ ಇದಕ್ಕೆ. ಮನುಷ್ಯ ಆರೋಗ್ಯವಾಗಿರ್ಬೇಕಾದ್ರೆ ನೀರು ಎನ್ವೈರನ್ಮೆಂಟ್ ನಲ್ಲಿ ನಮ್ಮ ಇದರಲ್ಲಿ ಬಹಳ ಮುಖ್ಯವಾದ್ದು ಅಂದ್ರೆ ಗಾಳಿ ಮತ್ತೆ ನೀರು. ಇಂಥ ಕಲುಷಿತ ನೀರಿಗೆ ಇಷ್ಟೊಂದು ಹೋರಾಟ ಮಾಡ್ಬೇಕು ಅಂದ್ರೆ ನಿಜವಾಗ್ಲೂ ನಾಚಿಕೆ ಆಗುತ್ತೆ ನಮ್ಗೆ. ಇಂಥ ಸರ್ಕಾರ ಯಾವಾಗಲೂ ಜ ಸರ್ಕಾರಗಳು ಜನಸ್ನೇಹಿಯಾಗಿರ್ಬೇಕು. ಪದೇ ಪದೇ ಅದನ್ನ ನಾವು ರಿಪೀಟ್ ಮಾಡಬಾರ್ದು.
ನಾಯಿಗೆ ಬಿರಿಯಾನಿ ಹಾಕುವಂತ ಒಂದು ಸರ್ಕಾರ ಮನುಷ್ಯರಿಗೆ ನೀರ್ ಕೇಳಿದ್ರೆ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ನಾವೆಲ್ಲರೂ ಕೂಡ ಬೀದಿಗೆ ನಿಂತು ಹೋರಾಟ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀವಿ. ನನ್ನ ಸುತ್ತಮುತ್ತ ಎಲ್ಲ ನಮ್ಮೂರಿನ, ನಮ್ಮ ಪಕ್ಕದ ಹಳ್ಳಿಗಳ, ಮಜರಾ ಹೊಸಳ್ಳಿಯವರ ಪಂಚಾಯತ್ಗಳು ಎಲ್ಲರೂ ಸೇರಿ, ನಾನು ಆಗಿಂದಾಗೆ ಬರ್ತೀನಿ, ಬಟ್ ನಾನು ಪ್ರತಿ ಸಾರಿ ಮಾಧ್ಯಮದಲ್ಲಿ ನೋಡ್ತಾ ಇರ್ತೀನಿ ನಮ್ಮ ಹುಡುಗರು ಎಷ್ಟು ಕಷ್ಟಪಟ್ಟು ಪ್ರತಿಯೊಬ್ಬರು ಕೂಡ ಒಟ್ಟಿಗೆ ಸೇರಿ ಮನೆ ಕೆಲಸ ಬಿಟ್ಟು ಇಂಥ ಒಂದು ಕಾರ್ಯಕ್ಕೆ ಇಳಿದಿದ್ದಾರೆ. ಇದು ಜನರ ಆರೋಗ್ಯದ ದೃಷ್ಟಿಯಿಂದ ಪದೇ ಪದೇ ನಾನು ಹೇಳೋದು ಬೇಕಿಲ್ಲ. ಕ್ಯಾನ್ಸರ್ ಇನ್ಸಿಡೆನ್ಸ್ ಎಷ್ಟು ಜಾಸ್ತಿ ಆಗಿದೆ, ಗ್ಯಾಸ್ಟ್ರೋ ಎಂಟ್ರೋ ಎಂಟ್ರೈಟಿಸ್ ಅಂತೀವಿ ನಾವು, ಎಷ್ಟು ಜಾಸ್ತಿ ಆಗಿದೆ, ಜನಗಳಿಗೆ ಇಷ್ಟೆಲ್ಲ ತೊಂದರೆ ಆಗ್ತಿರ್ಬೇಕಾದ್ರೆ ದಯವಿಟ್ಟು ಹಿಂದೆ ಒಂದ್ಸಾರಿ ನಾನು ಒಂದು ತಪ್ಪು ಮಾಡಿದೆ, ಬೇರೆ ಲೀಡರ್ಸ್ ಜೊತೆಯಲ್ಲಿ ಸೇರ್ಕೊಂಡು ಚಿಕ್ಕ ತುಮಕೂರಿನಲ್ಲಿ ಇದು ನಡೆದಾಗೆ ನಾವು ಒಂದು ರಾಷ್ಟ್ರೀಯ ಹಬ್ಬದ ದಿನ ಕಪ್ಪು ಬ ಧ್ವಜ ಆರಿಸೋದು ಬೇಡ ಅಂತ. ಆದ್ರೆ ಆಮೇಲೆ ನಾನು ರಿಯಲೈಸ್ ಆಯ್ತು ಎಂತ ಮಿಸ್ಟೇಕ್ ನಮ್ಗಾಯ್ತು ಅಂತ. ಇವತ್ತು ಆ ಮಿಸ್ಟೇಕ್ ನಾವು ಮಾಡೋದಿಲ್ಲ, ನಾವೆಲ್ಲರೂ ಒಟ್ಟಿಗೆ ನಿಂತಿದ್ದೀವಿ. ಈ ಸ್ವಾತಂತ್ರ್ಯ ದಿನಾಚರಣೆ ಇನ್ನ ಎರಡು ಮೂರು ದಿನದಲ್ಲಿ ಇರೋದ್ರಿಂದ ನಾವು ಡೆಫಿನೆಟ್ಲಿ ಕಪ್ಪು ಬಾವುಟ ಹಾರಿಸ್ತೀವಿ. ಈ ಸಮಯದಲ್ಲಿ ಅಧಿಕಾರಿಗಳು, ನನಗೆ ಬಹಳ ಆಶ್ಚರ್ಯ ಆಗಿದ್ದು ಅಂದ್ರೆ ಸಿಇಒ ಆ ಎಮ್ಮ madam looks decent, she's an M B B S doctor, M B B S ಮಾಡಿ I A S ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನು ಅವ್ರಿಗಿಂತಲೂ ಬಹಳ ಸೀನಿಯರ್ ಇರೋದ್ರಿಂದ ಅವರೇ ಹೇಳಿದ್ರು, ಡಾಕ್ಟ್ರೇ ನೀವು ಹೋರಾಟಕ್ಕೆ ಬಂದಿದ್ದೀರಿ, ನಿಮ್ಮ ಊರಿನ ಹೋರಾಟಕ್ಕೆ, ನಾನು ಕೂಡ ಡಾಕ್ಟರ್ ಇದ್ದೀನಿ ಅಂತ. ಅವರ ಕಷ್ಟ ನನಗೇನೋ ಗೊತ್ತಿಲ್ಲ. ಅಲ್ಟಿಮೇಟ್ಲಿ ನಾವು ಬ್ಲೇಮ್ ಮಾಡೋದು ಸರ್ಕಾರವನ್ನ. ಅಧಿಕಾರಿಗಳು ಬರ್ತಾರೆ ಹೋಗ್ತಾರೆ, ಬಟ್ ಯಾರಾದ್ರೂ ಅಧಿಕಾರಿಗಳು ಹ್ಯೂಮನ್ ಟಚ್ ಇರ್ಬೇಕು ಅಂತೀವಿ ನಾವು. ಪ್ರತಿಯೊಬ್ಬ ಸಾರಿನೂ ಕೂಡ ಯಾವುದೇ ಒಂದು ಅಧಿಕಾರಿ ಅಥವಾ ಯಾವುದೇ ಒಂದು ವ್ಯವಸ್ಥೆ ನಡೆಸೋರಿಗೆ ಹ್ಯೂಮನ್ ಟಚ್ ಇರಬೇಕು, ಮನುಷ್ಯನ ಆ ಕಷ್ಟ ಸುಖಗಳನ್ನ ಅರ್ಥ ಮಾಡ್ಕೊಳ್ಳುವಂತ ಗುಣ ಇರಬೇಕು. ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಇವತ್ತೊಬ್ಬ ವೈದ್ಯನಾಗಿ ನಾನು ಇಡೀ ರಾಜ್ಯದಲ್ಲಿ ಕೋವಿಡ್ ಸಮಯದಿಂದ ನನ್ನನ್ನು ಎಲ್ಲರೂ ಪ್ರೀತಿಸ್ತಾರೆ. ಯಾಕಂದ್ರೆ ನನ್ನ ಹ್ಯೂಮನ್ ಟಚ್, ಜನಗಳಿಗೆ ಏನೇ ಕಷ್ಟ ಆಗಲಿ ಯಾವುದೇ ಸಮಯದಲ್ಲಾಗಲಿ ನನ್ನ ವಿದ್ಯೆಯಿಂದ ಜನಗಳಿಗೆ ಒಳ್ಳೇದಾಗ್ಲಿ ಅನ್ನೋ ರೀತಿಯಲ್ಲಿ ಮಾಡೋದ್ರಿಂದ ಜನ ಲೈಕ್ ಮಾಡ್ತಾರೆ. ಆಫೀಸರ್ಗಳು ಇಂಥ ಒಳ್ಳೆಯ ಹೆಸರನ್ನು ತಗೋಬಹುದು. ಆದ್ರಿಂದ ಇವತ್ತಿನ ಈ ಹೋರಾಟ ಇದೆಯಲ್ಲ, ಇಡೀ ಗ್ರಾಮಸ್ಥರ ಪ್ರತಿಯೊಬ್ಬರ ಕೂಡ, ಅದ್ರೊಳಗ ಈ ಲಾಟ್ ಆಫ್ ಯಂಗ್ಸ್ಟರ್ಸ್ ನೋಡಿ, ಅವರೆಲ್ಲ ತಮ್ಮ ಪ್ರತಿಯೊಬ್ಬರ ಹೆಸರು ಕೂಡ ನಾನು ಹೇಳಬಲ್ಲೆ. ಅಷ್ಟೊಂದು ಕಷ್ಟಪಟ್ಟು ಎಲ್ಲರೂ, ನಮ್ಮ ಸತೀಶು ಇದ್ದಾರೆ, ಅಡ್ವೊಕೇಟ್ಸ್ ಇದ್ದಾರೆ, ಹೋರಾಟಗಾರರಿದ್ದಾರೆ, ಪ್ರತಿಯೊಬ್ಬರ ಹೆಸರು ಹೇಳೋದು ಬೇಕಿಲ್ಲ. ಬಟ್ ಮಾಧ್ಯಮ ಮಿತ್ರರಿಗೆ ಮಾತ್ರ ಮತ್ತೊಮ್ಮೆ ದಯವಿಟ್ಟು ನೀವು ನಮ್ಮೊಟ್ಟಿಗೆ ಇದ್ದೀರಿ, ಇನ್ನು ಮುಂದೆ ಇರಿ. ಇದು ಎಲ್ಲಿವರೆಗೂ ಕೂಗು ತಲುಪಬೇಕು ಅಂದ್ರೆ ಡೆಲ್ಲಿವರೆಗೂ ತಲುಪಬೇಕು. ಆ ಮಟ್ಟದಲ್ಲಿ ಇದು ಆಗೋವರೆಗೂ ನಾವು ಬಿಡೋದು ಬೇಡ. ಸೊ ನಾನು ಇವತ್ತು ನಿನ್ನೆನೆ ವಸಂತ್ ಮಾಡಿದ್ರು, ಮಂಜು ಫೋನ್ ಮಾಡಿದ್ರು, ನಮ್ಮ ಛಲ ಫೋನ್ ಮಾಡಿದ, ನಾನು ಬಂದೇ ಬರ್ತೀನಪ್ಪ ಅಂತ ಹೇಳಿದೆ. ಬರೋದು ಸ್ವಲ್ಪ ಲೇಟ್ ಆಯಿತು. ಬಟ್ ಇನ್ನೊಂದು ಭಾಳ ಈ ಖುಷಿ ಅಂದರೆ ಹಿರಿಯರಲ್ಲಿ ಬಹಳ ಜವಾಬ್ದಾರಿ ಕೆಲಸ ಮಾಡಿದಂಥ ಟೀಚರ್ ಆಗಿರ್ತಕ್ಕಂಥ ಚಿಕ್ಕಣ್ಣಪ್ಪ ಮಾಸ್ಟರ್ ಯಾವಾಗಲೂ ಬಂದಾಗ ನಮ್ಮ ಜೊತೆ ಇರ್ತಾರೆ. ಸೊ ಅವರು ಕೂಡ ನಾಲ್ಕು ಮಾತಾಡ್ತಾರೆ, ಸತೀಶ್ ಮಾತಾಡ್ತಾರೆ. ನನ್ನ ಅಲ್ಟಿಮೇಟ್ ಇಷ್ಟೇ, ಒಬ್ಬ ವೈದ್ಯನಾಗಿ, ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ನನ್ನ ಕಳಕಳಿ ಏನಂದ್ರೆ ನೀರು ಮನುಷ್ಯನಿಗೆ ಬಹಳ ಮುಖ್ಯವಾದ್ದು. ಇನ್ಫ್ಯಾಕ್ಟ್ ಇನ್ನೂರ ಐವತ್ತು ಎಂ ಲೀಟ್ರು ಒಬ್ಬ ಮನುಷ್ಯನಿಗೆ ಅಮೆರಿಕನ್ ಸ್ಟ್ಯಾಂಡರ್ಡ್ನಲ್ಲಿ ಬೇಕು. ಡಬ್ಲ್ಯೂ ಎಚ್ ಒ ಸ್ಟ್ಯಾಂಡರ್ಡ್ನಲ್ಲಿ ಅಟ್ಲೀಸ್ಟ್ ಒಬ್ಬ ಮನುಷ್ಯನಿಗೆ ನಲವತ್ತು ಲೀಟ್ರ್ ನಮ್ಮ ದೇಶದಲ್ಲಿ ಬೇಕು. ಅದು ಒಳ್ಳೆ ನೀರು ಬೇಕು, ಕುಡಿಲಿಕ್ಕೂ ಬೇಕು, ಸ್ನಾನಕ್ಕೂ ಬೇಕು, ಪ್ರತಿಯೊಂದಕ್ಕೂ ಕೂಡ. ಸೊ ಮನುಷ್ಯನ ಆರೋಗ್ಯ ಕೆಡಬೇಕಾದ್ರೆ ವಾತಾವರಣ ಕೆಡೋದ್ರಿಂದ, ಏರ್ ಪೊಲ್ಯೂಷನ್ನು ಮತ್ತೆ ಇದು. ಇನ್ಫ್ಯಾಕ್ಟ್ ನನಗೆ ರಾಜ್ಯ ಸರ್, ನಾನು ಗೌರ್ಮೆಂಟ್ ಎಂಪ್ಲಾಯಿ ಅಲ್ದಿದ್ರು ಕೂಡ ನಿನ್ನೆ ನನಗೆ ರಾಜ್ಯ ಸರ್ಕಾರದ ಎಜುಕೇಷನ್ ಡಿಪಾರ್ಟ್ಮೆಂಟ್ನಿಂದ ನನಗೊಂದು ಅಫಿಷಿಯಲ್ ಲೆಟರ್ ಬಂದಿದೆ. ಡಾಕ್ಟ್ರೇ, ನೀವು ತುಂಬ ಸಾಮಾಜಿಕ ಕಾರ್ಯಕ್ರಮ ಮಾಡ್ತಿದ್ದೀವಿ ಮಾಡ್ತಿದ್ದೀರಿ, ಒಂದು ದಿನಕ್ಕೆ ಎಪ್ಪತ್ತೈದು ಲಕ್ಷ ಮೊಟ್ಟೆ ಕೊಡ್ತೀವಿ ನಾವು ಶಾಲಾ ಮಕ್ಕಳಿಗೆ. ಅನ್ಫಾರ್ಚುನೇಟ್ಲಿ ಹಳ್ಳಿ ಕಡೆ ಅನೇಕ ಜನರು ಆ ಮೊಟ್ಟೆನ ಮಕ್ಕಳಿಗೆ ತಿನ್ಲಿಕ್ಕೆ ಬಿಡೋದಿಲ್ಲ, ಹೀಟ್ ಆಗುತ್ತೆ ಅಥವಾ ಬೇರೆ ಏನೇನೋ ತೊಂದರೆ ಆಗುತ್ತೆ ಅಂತ. ಅದ್ರ ಬಗ್ಗೆ ನಾನು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಮೊಟ್ಟೆ ತುಂಬಾ ಒಳ್ಳೆಯ ಪ್ರೋಟೀನು. ಅಂಡ್ ಹಳೆಯ ಕಾಲದಲ್ಲಿತ್ತು ಆ ಭಂಡಾರ ತಿನ್ಬೇಡಿ, ಅದರಿಂದ ಕೊಲೆಸ್ಟ್ರಾಲ್ ಬರುತ್ತೆ ಅಂತ. ಇವತ್ತು ನನ್ನ ನಾಲೆಡ್ಜ್ನಿಂದ, ಪುಸ್ತಕದಲ್ಲಿರೋದ್ರಿಂದ, ಗೂಗಲ್ನಾಗಿರೋದ್ರಿಂದ ನಿಮ್ಗೆ ಹೇಳ್ತೀನಿ, ದಯವಿಟ್ಟು ನೀವು ಮೊಟ್ಟೆ ನೀವು ತಿನ್ನಿ, ನಿಮ್ಮ ಮಕ್ಕಳಿಗೂ ತಿನ್ನಿ. ನೀರಿನ ಜೊತೆಲಿ ಇದನ್ನು ನಾನು ಹೇಳ್ತಾ ಇದ್ದೀನಿ. ಬಟ್ ಮೊಟ್ಟೆ ತಿಂದಾಗೆಲ್ಲ ನೀರು ಕುಡಿಬೇಕು. ನೀರೇ ಇಲ್ದಿದ್ಮೇಲೆ ಮೊಟ್ಟೆ ಗಂಟ್ಲಲ್ಲಿ ಸಿಕ್ಕಾಕೋತದೆ. ಆದ್ರಿಂದ ನಮ್ಮ ಹೋರಾಟ ಬರೀ ನೀರಿಗಲ್ಲ, ಎಂಟೈರ್ ಎನ್ವೈರನ್ಮೆಂಟ್ಗೋಸ್ಕರ, ಪ್ರಕೃತಿಗೋಸ್ಕರ ನಮ್ಮ ಹೋರಾಟ. ಆದ್ರಿಂದ ದಯವಿಟ್ಟು ನಾನು ಇವತ್ತು ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ನೀವು ಯಾವಾಗ ಕರೆದ್ರು ನಾನು ಇರ್ತೀನಿ, ಕರೆಯೋದು ಬೇಕಿಲ್ಲ, ನಾನೇ ಬರ್ತೀನಿ. ವಿಷಯ ಗೊತ್ತಾದ್ರೆ ಸಾಕು, ನಿಮ್ಮ ಹೋರಾಟದ ಜೊತೆಯಲ್ಲಿ ನಾನು ಇರ್ತೀನಿ. ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಟು ಬರ್ಲಿಕ್ಕೆ ನೀವು ಹೇಳಿದ್ದಕ್ಕೆ, ನಾನು ಬರೋದು ಸ್ವಲ್ಪ ತಡ ಆದ್ರೂ ಕಾಯ್ದಿದ್ದಕ್ಕೆ ನಿಮ್ಮೆಲ್ರಿಗೂ
ಸರಿ, ನಾನು ಕೇಳಿದ್ದೀನಿ, ನಾನು ತುಮಕೂರಲ್ಲಿದ್ದೆ, ಎಂ ಎಂ ಎಸ್ ಇದ್ದೆ, ಆ ನೀ ಕೆರೆಯಲ್ಲಿ ಈಜಾಡ್ತಿದ್ದೆ ಅಂತಾರೆ ಸರ್. ಅವಾಗ ನೀವು ಹುಡುಗರಲ್ಲಿದ್ದಾಗ ಕೆರೆ ಯಾವ ರೀತಿ ಇತ್ತು ಸರ್?
ನಿಜವಾಗ್ಲೂ ಬಾವಾ ನೀವೆಲ್ಲ ಇಲ್ಲಿ ಇದೇ ನೀರನ್ನ ಬಿಂದಿಗೆ ಒಳಗೆ ಹಿಂಗೆ ಅಳ್ಳಾಡಿಸ್ಬಿಟ್ಟು ಕುಡ್ಕೊಂಡೋಗಿ ನಾನು ಇಲ್ಲೇ ತೊಳೆದಿದ್ದೀನಿ. ನಮ್ಮಮ್ಮ ಯಾವಾಗಲೂ ಕೂಡ ಪಾತ್ರೆಗಳು ತೊಳ್ಕೊಂಡು ಹೋಗ್ಯವಿ, ಈಜೊಡಿಯವಿ, ಇಲ್ಲಿಂದ ನೀರು ತುಂಬಿಕೊಂಡು ಹೋಗಿ ನಾವು ಕುಡಿಯೋ ಅಡಿಗೆ ಕುಡಿಯೋಕ್ಕೂ ಅದೇ, ಎಲ್ಲಕ್ಕೂ ಅದೇನೆ.
ಹೋಗಿ ಅಡಿಗೆ ಮಾಡಿರ ಸರ್? ಸರ್ ಇವತ್ತು ನಾವು ಮುಟ್ಟಾಕಲ್ಲ, ನಾವು ಹಸು ಮೈ ತೊಳೆ ಕೂಡ ಹಸು.
ಹಾ, ನಾನು ಕೆರೆ ತುಂಬಿರೋದು ನೋಡಿ ಖುಷಿ ಆಯ್ತು, ಅದಕ್ಕೆ ನಾನು ಮಳೆ ನೀರ ಅಂದೆ, ಇಲ್ಲ ಇದು ಕೊಳಚೆ ನೀರು. ನೋಡಿ, ಇಂಡಸ್ಟ್ರಿಯಲೈಸೇಷನ್ ಅಂತೀವಲ್ಲ, ಬಹಳ ಜನಗಳಿಗೆ ಒಳ್ಳೇದಾಗುತ್ತೆ ಅಂತ ನಾವು ಅನ್ಕೊಂಡು ಬಾಸೆಟ್ಟಹಳ್ಳಿವರೆಗೂ ನಾನು ದನ ಹೊಡ್ಕೊಂಡು ಹೋಗಿದ್ದೀನಿ. ನಿಜವಾಗ್ಲೂ ಕೋತಿ ಕೋತಿಕಲ್ ಬಂಡೆ ಅನ್ನೋರು, ಕೋತಿಕಲ್ ಅಲ್ಲಿವರೆಗೂ.
ಹೌದು ಹೌದು
ಇವತ್ತು ಅಲ್ಲೊಂದು ಪೆಟ್ರೋಲ್ ಬಂಕ್ ಆಗಿದೆ.
ಹೌದು.
ಆ ಆ ಜೀವನ ನೆನ್ಸ್ಕೊಂಡ್ರೆ ಇವತ್ತು ಏನೋ ಇಂಡಸ್ಟ್ರಿ ಆಗ್ಬಿಟ್ಟು ನಾಲ್ಕು ಜನಕ್ಕೆ ಕೆಲಸ ಸಿಕ್ಕಿರ್ಬೋದು, ನಾಲ್ಕು ಜನಕ್ಕೆ ನೀರು ಹೊಡಿಯೋಕೆ ಅನುಕೂಲ ಆಗಿ ಆಗಿರ್ಬೋದು. ಬಟ್ ಇವತ್ತು ಅದರಿಂದ ಪೊಲ್ಯೂಷನ್ನಿಂದ ನಿಜವಾಗ್ಲೂ ನೀವೆಲ್ಲ ಸೀಕ್ರೆಟಾಗಿ ಹೋಗಿ ಆ ಯೂಟ್ಯೂಬ್ನಾಗ ಹಾಕ್ತಿರಲ್ಲ, ಆ ಕೊಡ ರಿಯಲಿ ನಿಮ್ಮ ಧೈರ್ಯಕ್ಕೆ, ನಿಮ್ಮ ಇದಕ್ಕೆ ಮೆಚ್ಚಬೇಕು. ಸರ್ಕಾರ ಕೂಡ ನಮ್ಮ ಹುಡುಗರು ಮಾಡ್ತಿರೋದು ಅವನ ಪರ್ಸನಲ್ ವರ್ಕ್ ಏನಲ್ಲ, ಯಾರ್ದು ಪರ್ಸನಲ್ ವರ್ಕ್ ಅಲ್ಲ, ಸಮಾಜಕ್ಕೋಸ್ಕರ ನೀವು ಮಾಡ್ತಿದ್ದೀರಲ್ಲ, ಇದು ರಿಯಲಿ ಹೆಮ್ಮೆ. ಈ ಕೆರೆನ ನೀವು ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿಯುತ್ತೆ. ಇಲ್ಲೇ ನಾವು ಕೂತ್ಕೊಂಡು ನಮ್ಮಮ್ಮ ನಾಗರ ಪೂಜೆ ಮಾಡಿ, ನಾನು ಹೇಳಿದ್ನಲ್ಲ, ಈ ನೀರನ್ನ ಹಂಗೆ ಕುಡಿಯವಿ, ಅಷ್ಟು ಚೆನ್ನಾಗಿರೋ ನೀರು.
ಹಾಕ್ತೀರನ ಜೊತೆಗೆ
ಇನ್ನೂ ನೆನಪಿದೆ ಅಲ್ಲಿನ ಬಾಳೆ ಎಲೆ ತೋಟ, ಇವ್ರದಲ್ಲ ಯಾರ ತೋಟ ಅದು?
ಉಣ್ಣೆನೂರು ಗೋವಿಂದಪ್ಪ.
ಗೋವಿಂದ ಗೋವಿಂದಪ್ಪನವ್ರ ತೋಟ. ಹಾ, ಹಂಗೆ ದಯವಿಟ್ಟು ನೀವು ಹೇಳಿದ್ದು ಬಹಳ ಇದು ಇದು ಪದೇ ಪದೇ ಹೇಳ್ತಾ ಇದೀವಿ, ಎಷ್ಟು ಸಾರಿ ಹೇಳ್ಬೇಕು. ಪೊಲ್ಯೂಷನ್ ಅಂದ್ರೆ ಏನು, ಅದ್ರ ಕೆಮಿಕಲ್ ಪೊಲ್ಯೂಷನ್ ಅಂದ್ರೆ ಏನು, ಬ್ಯಾಕ್ಟೀರಿಯಲ್. ನಾನು ಆರ್ಟಿಕಲ್ ಎಲ್ಲ ಬರ್ದಿದ್ದೀನಿ. ಇನ್ಫ್ಯಾಕ್ಟ್ ಇನ್ನೊಂದ್ಸಾರಿ ಮಾಡಿ ಹಾಕಿ ಅಂತ ವಸಂತ ಹೇಳಿದಾನೆ, ಅದು ರೆಡಿ ಮಾಡ್ತಾ ಇದ್ದೀನಿ ನಾನು. ಎರಡು, ಒಂದು ಗಾಳಿಯಿಂದ ಏನು ತೊಂದರೆ ಆಗುತ್ತೆ, ನೀರಿನಿಂದ, ಎರಡು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಕೋಳಿ ಮೊಟ್ಟೆ ಮಕ್ಕಳಿಗೆ ಯಾಕೆ ಕೊಡಬೇಕು, ಹಾಲು ತಿನ್ನೋದ್ರ ಹಾಲು ಕುಡಿಯೋದ್ರಿಂದ ಕಫ ಸೇರುತ್ತಾ ಇಲ್ಲ. ಇವು ನಾಲ್ಕು ನಮ್ಮ ಸಾಮಾಜಿಕ ಕಳಕಳಿ, ಹಳ್ಳಿ ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಇವು ನಾಲ್ಕು ದೊಡ್ಡ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಸರ್ಕಾರದಿಂದನೇ ಲೆಟರ್ ಬಂದಿದೆ ನಿನ್ನೆ.
ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಲಾಗಿರ್ತ ಅವೈಜ್ಞಾನಿಕ ಒಳಚರಂಡಿನ ಯಾವುದೇ ಶುದ್ಧೀಕರಣ ಮಾಡದೆ ನಮ್ಮ ಕೆರೆಗಳಿಗೆ ಹರಿಸ್ತಾ ಇರೋದ್ರಿಂದ ನಮ್ಮ ಕೆರೆಗಳು ಕಲುಷಿತವಾಗಿ. ನಾವು ಕೇಳ್ತಾ ಇರೋದಿಷ್ಟೇ, ನೀವೇನು ಕ ಶಿವ ಏನು ಕೈಲ ಭಗೀರಥ ಏನು ಕೈಲಾಸದಿಂದ ನೀರ್ ತಂದಂತಲ್ಲ, ಆ ಕೈಲಾಸದಿಂದ ನೀರ್ ತನ್ನಿ ಅಂತ ನಾವು ಕೇಳ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ನೀರ್ನ ಮೂರನೇ ಅಂತ ಶುದ್ಧೀಕರಣ ಮಾಡಿ ನಮ್ ಕೆರೆಗಳಿಗೆ ಹರಿಸಿ ಅಂತ ನಾವು ರಿಕ್ವೆಸ್ಟ್ ಕೇಳ್ತಾ ಇರೋದು. ಏನ್ ಇವತ್ತು ನೀವು ನೀವು ಮಾಡ್ತಾ ಇರ್ತಕ್ಕಂಥ ಅವೈಜ್ಞಾನಿಕ ಕೆಲಸಗಳಿಂದ ಈ ನಮ್ಮ ಎರಡೂ ಪಂಚಾಯತಿಯ ಸುಮಾರು ಇಪ್ಪತ್ತೈದು ಸಾವಿರ ಜನತೆಯ ಬದುಕು ಅಳಿವಿನ ಉಳಿವಿನ ಪ್ರಶ್ನೆ ಆಗಿದೆ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಈ ಕುಡಿಯ ಈ ಏನು ಸರ್ಕಾರ ಕೊಟ್ಟಿರ್ತಕ್ಕಂಥ ಏನು ಬೋರ್ವೆಲ್ಸ್ ನೀರಲ್ಲಿ ಮಾಡಿದ್ರಲ್ಲ, ಇವತ್ತು ಕುಡಿಯಕ್ಕೆ ಯೋಗ್ಯ ಇಲ್ಲ ಅಂತ ನೀರನ್ನ ಇದೆ ಬಂದ್ರೆ ಅದ್ರ ಡಾಕ್ಟರ್ ಹೇಳಿದ್ರು ನೀರು ಎಷ್ಟು ಎಫೆಕ್ಟ್ ಆಗಿದೆ, ಏನೇನು ಆಗ್ತಿದೆ ಅಂತ. ಜೊತೆಗೆ ಇವತ್ತು ನಮ್ಮ ಭಾಗದಲ್ಲಿ ಮನ್ ಗಂಡಸಿನ ಸ್ಪರ್ಮ್ಸ್ ಮೇಲೆ ಎಫೆಕ್ಟ್ ಬೀಳ್ತಾ ಇದೆ, ಹೆಣ್ಮಕ್ಳ ಓವರೀಸ್ ಮೇಲೆ ಎಫೆಕ್ಟ್ ಬೀಳ್ತಾ ಇದೆ. ಡಾಕ್ಟರ್ ಗೊತ್ತಾರೆ ಹೇಳ್ತಾ ಇರೋದ್ರ ಬಗ್ಗೆ. ಇವತ್ತು ನಮ್ಮ ಭಾಗದ ಹಳ್ಳಿ ಜನ I V F ಹೋಗೋ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೊಬೇಕು ಸರ್ಕಾರಗಳಾಗ್ಲಿ ಅಧಿಕಾರಿಗಳಾಗ್ಲಿ. ಇದನ್ನ ಅವ್ ನೆಗ್ಲಿಜೆನ್ಸಿ ಮಾಡೋದು ಏನು, ನಾವು ಹೋರಾಟ ಶುರು ಮಾಡೋದು ಬರ್ತಾರೆ. ಎರಡು ವರ್ಷದಿಂದ ನಾವು ಉಪಾಗ ಇದು ಏನು ಚುನಾವಣಾ ಬಹಿಷ್ಕಾರ ಮಾಡಿದಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಆಲೋಚಿಸಿದ್ರು, ಇಲ್ಲ ಇನ್ನು ಒಂದು ವರ್ಷದಲ್ಲಿ ನಾವು ನೀವು ಶುದ್ಧೀಕರಣ ಘಟಕ ಮಾಡ್ತೀವಿ. ಎಷ್ಟು ವರ್ಷ ಆಯ್ತು? ಎರಡು ಮೂರು ವರ್ಷ ಆಯ್ತು. ಯಾವುದೇ ಕಲ್ತ ಅಧಿಕಾರಿಗಳೇ ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ಳಿ. ಫಸ್ಟು ಜನಗೆ ನೀವು ಭರವಸೆ ಕೊಡ್ತಾ ಕೊಡ್ತಾ ನಿಮ್ಮ ರಾಜಕೀಯ ಚೆಲ್ಲಾಟನ, ನಿಮ್ಮ ಅಧಿಕಾರ ಚೆಲ್ಲಾಟ ನಡೆಸೋದಲ್ಲ, ಜನತೆಯ ಬ ಸಮಸ್ಯೆನ ಬಗೆಹರಿಸ್ತಕ್ಕಂಥ ಮನೋಭಾವ ಇಟ್ಕೊಬೇಕು ನೀವು. ನಿಮ್ಗೆ ಇನ್ ಎಷ್ಟು ಸತಿ ನಾವು ಅರ್ಥ ಮಾಡಿಸ್ಬೇಕು ಹೇಳ್ರಿ? ಪ್ರತಿ ಸರಿ ಬಂದಾಗ ನಾವು ನಿಮ್ ಡೀಟೇಲ್ಸ್ ಕೊಡಕ್ಕಾಗತ್ತಾ? ನೀವು ಒಂದ್ಸತಿ ಅರ್ಥ ಮಾಡಿ. ಇವತ್ತು ನಿಮಗೆ ಶುದ್ಧೀಕರಣ ಘಟಕ ಮಾಡೋಕ್ಕೆ ಒಂದು ಜಮೀನ್ ಕೊಂಡಕ್ಕೆ ನಿಮ್ಮ ಹತ್ರ ಸರ್ಕಾರದಲ್ಲಿ ಹದಿನೈದು ಕೋಟಿ ರೂಪಾಯಿ ದುಡ್ಡಿಲ್ಲ ಅಂತಂದ್ರೆ ಏಳು ಎಕರೆಗೆ ಇನ್ ಯಾವ ರೀತಿ ಸರ್ಕಾರ ನಡೀತಾ ಇದೆ? ನಾವು ನೀವು ಸರ್ಕಾರದಲ್ಲಿ ಅಧಿಕಾರದಲ್ಲಿರ್ತಕ್ಕ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ನೀವು ಮನೆಯಿಂದ ದುಡ್ಡು ತರಲ್ಲ. ಈ ಹಳ್ಳಿ ಜನ ವ್ಯವಸಾಯದಲ್ಲಿ ದುಡ್ದು ಸರ್ಕಾರಕ್ಕೆ ಪ್ರತಿಯೊಂದು ಸ್ಟೇಜ್ ಅಲ್ಲೂ ಸಹ ತೆರಿಗೆ ಕಟ್ಟಿರ್ತಕ್ಕಂಥ ದುಡ್ಡಲ್ಲಿ ನಮಗೆ ಅದು ಒಂದು ಐವತ್ತು ಕೋಟಿ ರೂಪಾಯಿ ನೂರು ರೂಪಾಯಿ ಶುದ್ಧೀಕರಣ ಮಾಡಿ ಇಪ್ಪತ್ತೈದು ಸಾವಿರ ಜನರ ಬದುಕನ್ನು ಉಳಿಸ್ತಕ್ಕಂಥ ಪ್ರಶ್ನೆನ ಮಾಡ್ಬೇಕಾಗಿತ್ತು ನೀವು. ಇವತ್ತು ನಮ್ಮ ಭಾಗದಲ್ಲಿ ಇಂಡಸ್ಟ್ರೀಸ್ ಆಗಿರೋ ಸಮಸ್ಯೆಯಿಂದ ಅರ್ಥಕೊಬೇಕು. ನಿಕ್ಕಲ್ಲು, ಕ್ರೋಮಿಯಮ್ಮು, ಯುರೇನಿಯಂ ಅಂಶ ಕಂಡು ಬರ್ತಾ ಇದೆ. ಈ ಕೈಗಾರಿಕೆಗಳು ಹರಿಸ್ತಾ ಇರ್ತಕ್ಕ ನೀರಲ್ಲಿ ಯುರೇನಿಯಂ ಅಂಶ, ಯುರೇನಿಯಂ ಬಳಸೋದಲ್ಲಿ ಬಾಂಬ್ ತಯಾರು ಮಾಡ್ತಕ್ಕಂಥ ಕಂಟೆಂಟ್ ಅದು. ಬಾಂಬಿನ ಪರಿಣಾಮ ನಮ್ಮ ಹಳ್ಳಿಗಳಲ್ಲಿ ಇದೆ ಅಂತಂದ್ರೆ ನಮ್ಮ ಹಳ್ಳಿ ಜೀವನ ನೀವು ಅರ್ಥ ಮಾಡ್ಕೊಬೇಕು. ಕೈಗಾರಿಕೆಗಳಂದ್ರೆ ಬರೀ ಉದ್ಯೋಗ ಕೊಡೋ ಅಂಥದ್ದಲ್ಲ, ಉದ್ಯೋಗ ಕೊಟ್ಟು ಅದನ್ನ ನಾವು ಕೊಡೋದ್ರ ಜೊತೆಗೆ ಅದು ಮಾಡ್ತಕ್ಕಂಥ ಪೊಲ್ಯೂಷನ್ ಸಹ ಕಂಟ್ರೋಲ್ ಮಾಡಬೇಕು. ಯಾಕೆ ಅಂತಂದ್ರೆ ನಾವು ಚಿನ್ನದ ಬಟ್ಟಲ್ ಇಟ್ಕೊಂಡು ಪಕ್ಕದಲ್ಲಿ ವಿಷ ಕುಡಿಯಕ್ಕಲ್ಲ, ಚಿನ್ನದ ತಟ್ಟೆ ಅನ್ನ ತಿಂತಾ ಇದೀವಿ ಅಂದ್ರೆ ಪಕ್ಕದಲ್ಲಿ ಇಟ್ಕೊಂಡು ವಿಷಯನೂ ಕುಡಿಯಕ್ಕಾಗತ್ತಾ? ಇದು ಬದುಕ? ಈ ದೇ- ದೇಶದ ರಾಜಕಾರಣಿಗಳಲ್ಲಿ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ ಘನತೆಯುಕ್ತ ಜವಾಬ್ದಾರಿನ ಇದು. ನಾವ್ ಇಷ್ಟು ಹೇಳಕ್ ಇಷ್ಟಪಡ್ತೀವಿ ಮಾಧ್ಯಮ ಮಿತ್ರರೇ. ಏನು ನಾವು ಮೂರು ಐದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ವಿ. ನಮ್ಮ ಕೆರೆಗಳಿಗೆ ಪಟ್ಟಣ ಪಂಚಾಯತಿಯಿಂದ ಆಗ್ಬೋದು, ಕೈಗಾರಿಕೆಗಳಿಂದ ಆಗ್ಬೋದು, ಅಥವಾ ಭಾಷೆಯಲ್ಲಿ ನಗರ ದೊಡ್ಡಬಳ್ಳಾಪುರದ ನಗರಸಭೆಯಿಂದ ಹರ್ತಕ್ಕಂಥ ನೀರನ್ನ ಮೂರನೇ ಹಂತದ ಶುದ್ಧೀಕರಣ ಮಾಡಿ ನಮ್ಮ ಕೆರೆಗಳಿಗೆ ಹರಿಸ್ಬೇಕು. ನಾವು ಎಷ್ಟು ಸತಿ ಮನವಿ ಮಾಡೋದು ನೀವು ಸ್ಪಂದಿಸಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಈ ಆಗಸ್ಟ್ ಹದಿನೈದನೇ ತಾರೀಕು ನಾವು ನಮ್ಮ ದೇಶದ, ನಮಗೂ ಗೌರವ ಇದೆ, ದೇಶದ ದೇಶಭಕ್ತಿ ಇದೆ, ನಮಗೂ ದೇಶದ ಬಾವುಟದ ಮೇಲೆ ಈ ದೇಶದ ಸಂವಿಧಾನದ ಮೇಲೆ ಗೌರವ ಇದೆ. ಆದ್ರೆ ನೀವು ನಮ್ಮ ಸಮಸ್ಯೆಗೆ ಬಗೆಹರಿಸ್ತಾ ಇಲ್ಲ ನೀವು. ಆ ಕಾರಣಕ್ಕೋಸ್ಕರ ನೀವು ಆಗಸ್ಟ್ ಹದಿನೈದನೇ ತಾರೀಕು ನಾವು ಎಲ್ಲ ಪ್ರತಿ ಮನೆಯಲ್ಲೂ ಸಹ ಕಪ್ಪು ಬಾವುಟ ಹಾರಿಸ್ತೀವಿ. ನಮ್ಮ ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ನಾವು ಜೈಲ್ ಬಲೋ ಚಳವಳಿ ಮಾಡೋಕ್ಕಾದ್ರೂ ಪರವಾಗಿ ನಾವು ಇಲ್ಲಿ ಬದುಕೋದಿಲ್ಲ. ಜೈಲಲ್ಲಿ ನಮ್ಗೆ ಊಟ ಹಾಕಿ ನಾವು ಅಲ್ಲೇ ಬಂದು ಕೆಲಸ ಮಾಡ್ತೀವಿ. ನಿಮ್ಗೆ ಅಲ್ಲಿ ವ್ಯವಸಾಯ ಮಾಡೋಕೆ ಅವಕಾಶ ಇದೆ. ನಿಮ್ಗೆ ನಾವು ಜೈಲಲ್ಲೂ ಏನ್ ಮಾಡಿ ತೋರಿಸ್ತೀವಿ, ಹಳ್ಳಿ ಜನನ ತೋರಿಸ್ತೀವಿ ನಾವು.